Welcome back to my channel. ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಕುಳಗಿ ನೇಚರ್ ಕ್ಯಾಂಪಿಗೆ ಬಂದೇವ್ರಿ. ಕುಳಗಿ ನೇಚರ್ ಕ್ಯಾಂಪ್ದಾಗ ಏನೇನು ಕಾಣ್ತೈತಂತೆ ನೋಡ್ಕೊಂತ ಹೋಗೋಣ ಬರ್ರಿ. ಕುಳಗಿ ನೇಚರ್ ಕ್ಯಾಂಪ್ ದಾಂಡೇಲಿಯಿಂದ ಸ್ವಲ್ಪ ದೂರದಾಗ ಐತ್ರಿ. ಈಗ ನಡ್ಕೊಂತ ಕುಳಗಿ ನೇಚರ್ ಕ್ಯಾಂಪ್ದಾಗ ಹೊಂಟೇನ್ರಿ. ಇದು ನೋಡ್ರಿ ಎಂಟ್ರೆನ್ಸ್ ವ್ಯೂ. ಇಲ್ಲೇ ಎಂಟ್ರೆನ್ಸ್ಗೆ ಕರಡಿದೊಂದು ಸ್ಟ್ಯಾಚು ಐತ್ರಿ. ಮತ್ತು ಇಷ್ಟು ಬಿಸಿಲಾಗ ಎಷ್ಟು ಚಂದ ಹೂಗಳೈತೆ ನೋಡ್ರಿ ಇಲ್ಲಿ. ನಾನಂತೂ ಆರಾಮ್ ಡ್ಯಾನ್ಸ್ ಮಾಡ್ಕೊಂತ ಅಡ್ಡಾಡ್ತಿದ್ದೆ. ನೇಚರ್ ಕ್ಯಾಂಪ್ದಾಗ ಇರುವಂಥ ಟೆಂಟ್ ಹೌಸ್ದ ವ್ಯೂ ನೋಡ್ರಿ ಇದು. ಇದು ನೋಡ್ರಿ ಡೈನಿಂಗ್ ಹಾಲ್, ಕಟ್ಕಿಲೆ ಡಿಸೈನ್ ಮಾಡ್ಯಾರ. ನಾವಿರೋ ಟೆಂಟ್ ಹೌಸ್ದಾಗ ಏನೇನು ಐತಂತೆ ತೋರಿಸ್ತೇನೆ ಬರ್ರಿ. ಡೋರ್ ಹಿಂಗ ಸ್ಲೈಡ್ ಮಾಡಿ ತೆಗಿಬೇಕ್ರಿ. ಒಳಗ ಎರಡು ಬೆಡ್ ಅದಾವ್ರಿ, ಅದ್ರ ಬಾಜುಕ ಒಂದು ಫ್ಯಾನ್ ಇಟ್ಟಾರ್ರಿ. ಟೆಂಟ್ ಹೌಸ್ದ ಸೆಟಪ್ ಅಂತೂ ಸಿಂಪಲ್ ಆ್ಯಂಡ್ ಸೂಪರ್ ಐತ್ ನೋಡ್ರಿ. ಈ ಫೋಲ್ಡಿಂಗ್ ಚೇರ್ ಅಂತೂ ನಂಗೆ ಭಾಳ ಸೇರಿತು. ಇಲ್ಲೇ ನಮ್ಮ ವಸ್ತುಗಳನ್ನ ಇಟ್ಕೋಕ ಒಂದು ಸಣ್ಣ ಕಬಡು ಐತ್ರಿ. ಇಲ್ಲೇ ಎರಡು ಕ್ಯಾಂಡಲ್ ಕೊಟ್ಟಾರ್ರಿ. ಇಲ್ಲಿ ಕರೆಂಟ್ ಹೋಗುದು ಬರುದು ಮಾಡ್ತಾವ್ರಿ. ಇಲ್ಲೇ ನಮ್ಮ ಟೆಂಟ್ ಹೌಸ್ ಬ್ಯಾಕ್ ಸೈಡ್ ಒಂದು ವಾಶ್ರೂಮ ಮತ್ತು ಬಾತ್ರೂಮ ಕೂಡಿ ಕೊಟ್ಟಾರ್ರಿ. ಅದ್ರಾಗ ಗೀಸರ್, ಸಿಂಕ್ ಮತ್ತು ಮಿರರ್ ಐತ್ರಿ. ಇಲ್ಲೇ ನಮ್ಮ ಪಪ್ಪ ಯಾಕೆ ಶಾಂತಾಗ ಕುಂತಾರಂದ್ರ ಇಲ್ಲಿ ನೆಟ್ವರ್ಕು ಇಲ್ಲ ಮತ್ತು ಯಾವ ಕಾಲು ಬರೋದಿಲ್ಲ. ಈವ್ನಿಂಗ ನಾವು ಪಂಚೋಲಿ ಆನಿ ಶಿಬಿರ್ಗೆ ಹೋಗಿದ್ವಿ. ಅಲ್ಲೇ ಮೂರು ಆನಿ ಇದ್ದು. ಆ ಮೂರು ಆನಿ ಹೆಸರು ಏನಂದ್ರ ಒಂದ್ರ ಹೆಸರು ಶಿವಾಂಗಿ, ಚಲ್ಚಲ ಮತ್ತು ಚಾಮುಂಡಿ. ನಾನು ಹೆದರ್ಕೊಂತ ಹೆದರ್ಕೊಂತ ಆ ಎಲಿಫೆಂಟನ್ ಮುಟ್ಟಿದೆ. ಅದಕ್ಕೆ ನಾನು ರೊಕ್ಕ ಕೊಟ್ಟೆ. ಅದು ನನಗೆ ಆಶೀರ್ವಾದ ಮಾಡಿತ್ತು. ಅವಾಗೂ ನನಗೆ ಹೆದರಿಕೆ ಬರತ್ತಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಸಫಾರಿಗೆ ಹೋಗಾಕ ರೆಡಿಯಾಗಿ ನಿಂತೇನೆ ನೋಡ್ರಿ. ಈಗ ನೋಡ್ರಿ ನಾವು ಸಫಾರಿಗೆ ಹೋಗೋ ಗಾಡಿ. ಸಫಾರಿ ಬಗ್ಗೆ ಮಾಹಿತಿ ಇರೋ ಬೋರ್ಡ್ ತೋರಿಸ್ತೇನೆ ನೋಡ್ರಿ. ಸೋಲಿಯಿಂದ ಒಳಗ ಫಾರೆಸ್ಟ್ದಾಗ ಸಫಾರಿ ಕರ್ಕೊಂಡು ಹೋಗ್ಕಾರ್ರಿ. ನಮ್ಮ ಸಫಾರಿ ಸ್ಟಾರ್ಟ್ ಆಗಾಗ ಇನ್ನೂ ಸ್ವಲ್ಪ ಕತ್ಲನೂ ಇತ್ತು ಮತ್ತು ತಂಪನ್ ವಾತಾವರಣನೂ ಇತ್ತು. ಸಫಾರಿ ಗಾಡಿ ಅಂಕಲ್ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ರು, ನೀವು ಕೇಳಿ.
ಬೇಕಾಗತ್ತೆ. ಒಂದಂದ್ರೆ ಪೇಷನ್ಸ್ ಬೇಕು, ಅಂದ್ರೆ ಇದು ಝೂ ಅಲ್ಲ, ಪೇಷನ್ಸ್ ಇದ್ರೇನೆ.
ಆಯ್ತು.
ಅದ್ರ ನಂತರ ಲಕ್ಕು, ಅದ್ರ ನಂತರ ಮೇನ್ ಅಂದ್ರೆ ಸೈಲೆಂಟ್ ಇರಬೇಕು.
ಆಯ್ತು. ಹಾಂ.
ಅದು ಹೋದು ಬಿಟ್ಟರೆ ನಮ್ಮ ಗ್ರೂಪ್ ವರ್ಕ್, ಟೀಮ್ ವರ್ಕ್ ಮಾಡಬೇಕು. ಯಾಕಂದ್ರೆ ಎಲ್ಲರೂ ಕಣ್ಣು ಚುರುಕು ಇಟ್ಕೊಳ್ಳಿ. ಯಾಕಂದ್ರೆ ನಾವು ಒಬ್ಬನೇ ನೋಡೋಕ್ಕಿಂತ ನಾವು ಎಲ್ಲರೂ ಸೇರಿ ನೋಡಿದ್ರೆ ಎಲ್ಲೋ ಇದ್ರೆ ಏನೋ ಸ್ಪಾಟ್ ಆಗುತ್ತೆ.
Okay, thank you.
ಸಫಾರಿದಾಗ ನಾವು ವ್ಯೂ ಪಾಯಿಂಟಿಗೂ ಹೋಗಿದ್ವಿ ರೀ. ಆ ವ್ಯೂ ಪಾಯಿಂಟ್ ಹೆಂಗೈತಂತ ನೋಡೋಣ ಬರ್ರಿ. ಇದು ನೋಡ್ರಿ ವ್ಯೂ ಪಾಯಿಂಟ್ ಹೆಸರು. ಈ ವ್ಯೂ ಪಾಯಿಂಟ್ ನೋಡಿರ ಟಿವ್ಯಾಗ ತೋರ್ಸು ಸ್ವರ್ಗನಂಗೆ ಕಾಣಿಸ್ತೈತ್ ನೋಡ್ರಿ. ಒಂದು ಫೋಟೋನ ಆ್ಯಡ್ ಮಾಡೀನಿ, ನೀವು ನೋಡ್ರಿ. ಫಾರೆಸ್ಟ್ದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ದ ಕೆರೆ ನೋಡ್ರಿ ಇದು. ಇಲ್ಲೇ ಬ್ಯಾಸ್ಗ್ಯಾಗ ಪ್ರಾಣಿಗಳ ನೀರು ಕುಡಿಯಾಕ ಬರ್ತಾವಂತ್ರಿ. ಸಫಾರಿ ಅಂತೂ ಎಂಡ್ ಆತು. ಅಲ್ಲಿ ಒಂದು ಜಿಂಕಿ ಕಾಣ್ತು, ಅದನ್ನು ನಂಗೆ ಭಾಳ ಖುಷಿ ಆಯ್ತು. ಅವರ ಅಂಕಲ ಮಲಬಾರ್ ಸ್ಕ್ವಿರಲ್ ಮತ್ತು ಬೇರೆ ಬೇರೆ ಥರ ದೊಡ್ಡ ಮರ ಮತ್ತು ಪಕ್ಷಿಗಳನ್ನ ತೋರಿಸಿದ್ರಿ. ನಾನು ವಿಡಿಯೋ ಮುಗಿಸ್ತೇನೆ ರೀ. ನೆಕ್ಸ್ಟ್ ವಿಡಿಯೋದಾಗ ನಾ ಮತ್ತೆ ಸಿಗ್ತೇನೆ ರೀ. ಎಲ್ಲರಿಗೂ ಬಾಯ್ ಬಾಯ್, ಮತ್ತೆ ಸಿಗೋಣ್ರಿ.